ಮ್ಯಾಗ ಹೆಂಗೆ ಕಟ್ತೀರಣ್ಣ? ಮ್ಯಾಗ ಹೋಗ್ತಿರಲ್ಲ?
ಮ್ಯಾಗ ಅಂತಂದ್ರೆ ಚಿಡಿ ಇರ್ತಾವ್ರಿ.
ಹಾಂ ರೀ, ಶೆಡಿ ಇಕ್ತೀರಿ. ಹಾಂ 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 ರೀ.
ಮೂರ್ ಮೂರ್ ಕಾಲಿನ ಚಿಡಿ ಇರ್ತಾವ್ರಿ.
ನಮಸ್ಕಾರ ಕರ್ನಾಟಕ ಮಂದಿಗೆ, ನಾ ಇದ್ದೀನಿ ನೋಡ್ರಿ ತೆಲಂಗಾಣ. ತೆಲಂಗಾಣದ ನೋಡ್ರಿ ಹೆಂಗೆ ಕಬ್ಬು ಕಟ್ಟಾರ. ನಮ್ಮ ಎನ್ಫೀಲ್ಡ್ ಎರಡು ತುಂಬಿಗ್ಯಾವ. ರೈತರು ಅದಾರ ಇಲ್ಲಿ. ರೈತರು ಕೇಳಕ್ ಹಚ್ತೀನಿ ನೋಡ್ರಿ, ಹೆಂಗೆ ಇಲ್ಲಿ ಯಾಕೆ ಕಟ್ತಾರೆ, ಎದ್ರ ಕಾಲ ಕಟ್ತಾರೆ, ಇಲ್ಲಿ ಹೆಂಗೆ ಹೆಂಗೆ ಬೆಳೆಸ್ತಾರೆ ಕಬ್ಬು ಅಂತಂದು ಪ್ರತಿಯೊಂದು ವಿಡಿಯೋ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಅದಾರ ನೋಡ್ರಿ ರೈತರಿ. ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಹಾಂ, ನೀವೆಲ್ಲರೂ ರೈತ್ರಿ ಹೊಲ್ದು?
ಹಾ, ನಾವೇ ಇದ್ದೇವ್ರಿ.
ಇಲ್ಲಿ ಕಬ್ಬು ಕಟ್ತಿರಲ್ರಿ, ಇದು ಯಾಕ್ರಿ ಈ ಥರ ಕಟ್ತೀರಿ ಕಬ್ಬ?
ಯಾಕಂತಂದ್ರೆ ಇದು ಹಾಟ್ ಬಿತ್ತಂದ್ರೆ ಹೊಜಿ ಕಂಬ ಬರ್ತದೆ, ಅದ್ರ ಕಡೆಯಿಂದ ಹಿಂಗ್ ಮ್ಯಾಗ ಹೊಜಿ ಕಂಬ ಐತದ್ರಿ.
ಕಬ್ಬ ಬಿದ್ರ ಬಜ್ಜಿ ಕಂಬ ಬರ್ತದೆ ರೀ.
ಹಾ, ಹೊಜಿ ಕಂಬ ಬರ್ತದ್ರಿ.
ಹ್ಞೂ ಹ್ಞೂ ಅಂದ್ರೆ ಹಿಂಗೆ ಪ್ರತಿ ಎಲ್ಲ ಹೊಲಗಳಿಗೆ ಇಲ್ಲಿ ಹಿಂಗೆ ಏನ್ರಿ?
ಹಾ, ಎಲ್ಲ ಹಿಂಗೆ ಕಟ್ ಕಟ್ತೇವ್ರಿ ನಮ್ ಕಡೆ ತೆಲಂಗಾಣದಾಗ.
ಹಾಂ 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 ಹಾಂ. ಮತ್ತು ಇದು ಮ್ಯಾಗ ಹೆಂಗೆ ಕಟ್ತೀರಣ್ಣ? ಮ್ಯಾಗ ಹೋಗ್ತಿರಲ್ಲ?
ಮ್ಯಾಗ ಅಂತಂದ್ರೆ ಚಿಡಿ ಇರ್ತಾವ್ರಿ.
ಹಾಂ ರೀ, ಶೆಡಿ ಇಕ್ತೀರಿ. ಹಾಂ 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 ರೀ.
ಮೂರ್ ಮೂರ್ ಕಾಲಿನ ಚಿಡಿ ಇರ್ತಾವ್ರಿ. ಆ ಚಿಡಿ ಮೇಲೆ ಕಟ್ಬೇಕಾಯ್ತದ್ರಿ.
ಹಾಂ ಹಾಂ ಅದು ಖರ್ಚ ಭಾಳ ಬರಲ್ಲ ಅಂದ್ರಿ ಅದು?
ಬರ್ತದ್ರಿ
ಬರ್ತಾರ, ಖರ್ಚ ಹೆಚ್ಚಿಗೆ ಬರ್ತದೆ ರೀ. ಹ್ಞೂ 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 ಹ್ಞೂ
ಬರ್ತದ್ರಿ, ಖರ್ಚ ಹೆಚ್ಚ ಬರ್ತದ್ರಿ.
ಇದಕ್ಕೆ ಹೆಂಗೆ ಏನು ನೀರು ಕವ್ಲಿ ನೀರು ಹಾಯಿಸ್ತಿರೋ ಏನು ಡ್ರಿಪ್ ಹಾಕ್ತೀರಿ?
ಇಲ್ಲ, ಡ್ರಿಪ್ಪೆ ಅದ ರೀ, ಟೋಟಲ್ ಡ್ರಿಪ್ಪೆ ಅದ ರೀ.
ಟೋಟಲ್ ಎಲ್ಲ ಡ್ರಿಪ್ ರೀ.
ಹಾ, ನಮ್ಮ ಹೊಲ ಇಲ್ಲಿ ತೀನ್ ಎಕರೆ ಇರ್ತದ್ರಿ.
ಎಷ್ಟು ಎಕರೆ ಅದ್ರಿ ನಿಮ್ದು ಹೊಲ? ತೀನ್ ಎಕರೆ ರೀ.
ಹಾ ರೀ.
ಹ್ಞೂ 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 ಮತ್ತು ಇವಕ್ಕೆ ಸಾಲದಾಗ ಇಲ್ಲಿ ಬರ್ರಿ, ಇಲ್ಲಿ ತೋರಿಸ್ತೀನಿ ರೀ. ನೀವು ಬೋದೆ ಹರ್ಸಲ್ಲಲ್ರಿ ಯಾಕೆ? ಒಟ್ಟ ಬೋದೆ ಇರಲ್ರಿ ಇಲ್ಲಿ. ಇವು it it ಕಟ್ಟಿರ್ತೀರಿ ಕಬ್ಬ. ನಮ್ಮ ಕಡೆ ಬೋದೆ ಹರ್ಸ್ಬಿಟ್ರೆ ಅಂದ್ರೆ ಕಬ್ಬೆ ಕಟ್ಟಲ್ರಿ.
ಇದು ಬೋದ್ ಏರಿಸ್ದೇವಲ್ಲ ನೋಡ್ರಿ, ಇದಕ್ಕೆ ಏನಂತಂದ್ರ ಬೇರೆಲ್ಲ ಮ್ಯಾಗ ಇರ್ತಾವ್ರಿ.
ಹಾಂ
ಬೋದ್ ಏರಿಸ್ದೇವ್ ಅಂದ್ರೆ ನೀರೆಲ್ಲ ಹೊಳಗ್ ಹೋಯ್ತಾವ.
ಹಾಂ ರೀ. ಹಾಂ,
ಬೋದ್ ಏರಿಸಲ್ಲ ಡ್ರಿಪ್ಪಿನ ನೀರೆಲ್ಲ ಇದಕ್ಕೆ ಬೇರಿಗೆ ಅಂತವ್ರಿ. ಅದಕ್ಕೆ ಬೋದ್ ಏರ್ಸಲ್ರಿ ನಮ್ ಕಡೆ.
ಅಂದ್ರೆ ಬೋದ್ ಏರ್ಸ್ಲಿಲ್ಲ ಅಂದ್ರೆ ಇದು ಡ್ರಿಪ್ ಹಾಕಿದ್ರೆ ಬೆಸ್ಟ್ ಅಂತೀರಿ.
ಹಾ, ಬೆಸ್ಟ್ ರೀ.
ಹಾಂ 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 ಹಾಂ
ಇದು ನೀರು ಉಣ್ಸೋದಿಲ್ಲಲ್ರಿ, ಡ್ರಿಪ್ ಹಚ್ಚಿ ನಡೀತದಲ್ರಿ.
ಡ್ರಿಪ್.
ಅದಕ್ಕೆ ಬೋದ್ ಏರ್ಸ್ಬೇಡ್ದ್ರಿ. ಬೋದ್ ಏರ್ಸ್ದೇವಲ್ಲ ನೀರೆಲ್ಲ ಒಳಗೆ ಹೋಯ್ತಾವ್ರಿ.
ಹಾಂ ಹಾಂ ಒಳಗೆ ಹೋಗ್ತದೆ ರೀ.
ಹಾ, ಒಳಗೆ ಹೋಯ್ತಾವ್ರಿ.
ಬರ ಬರ. ಅಂದ್ರೆ ಇದು ಎಷ್ಟು ಎಷ್ಟು ಗಣಿ ಅದ್ರಿ ನಿಮ್ಮ ಕಬ್ಬು ಈಗ?
ನೋಡ್ರಿ, ಇದು ಎಷ್ಟು ಬರ್ತದ್ರಿ? ಒಂದ್ ಇಪ್ಪತ್ತು ಬರ್ತದ್ರಿ.
ಇಪ್ಪತ್ತು ಇಪ್ಪತ್ತೆರಡು ರೀ.
ಹಾ, ಇಪ್ಪತ್ತು ಇಪ್ಪತ್ತೆರಡು ಬರ್ತದ್ರಿ.
ಹ್ಞೂ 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 ಇದು ಯಾವ್ದು ರೀ ತಳಿ ಯಾವ್ದು ರೀ ಇದು ನಿಮ್ಗೆ ಗೊತ್ತದೇನು ರೀ ಏನಾರ?
ಇದು ಅದು ಹೆಸರು ಏನಾರ ನಂಬರ್ ಗೊತ್ತಿಲ್ರಿ.
ನಂಬರ್ ಗೊತ್ತಿಲ್ಲ ರೀ. ನಾ ಹೇಳ್ರಿ ಇದು ಯಾವ್ದು ಅಂದು ಆಟ್ ಹಜಾರ್ ಪಾಂಚ್ ಅಂತಾರೆ ರೀ.
ನಂಬರ್ ಗೊತ್ತ. ಹಾ, ಹೇಳ್ರಿ. ಆಟ್ ಹಜಾರ್ ಪಾಂಚ್ ರೀ.
ಹಾಂ, ಆಟ್ ಹಜಾರ್ ಪಾಂಚ್ ಅಂತಾರೆ ನಮ್ಮ ಕಡೆ ರೀ.
ಹಾ,
ಮತ್ತು ಇಲ್ಲಿ ಏನಂತಾರೆ ಗೊತ್ತಿಲ್ಲ ರೀ ನಿಮ್ಮ ಕಡೆ, ನಂಗೆ ಗೊತ್ತಿಲ್ಲ ರೀ.
ನಮ್ಮ ಕಡೆ ಭೀ ಅದೇ ಅಂತಿರ್ಬೋದು ರೀ.
ಆಟ್ ಹಜಾರ್ ಪಾಂಚ್ ರೀ.
ಹಾಂ, ಆಟ್ ಹಜಾರ್ ಪಾಂಚ್.
ಒಟ್ಟು ಇಲ್ಲಿ ಈ ಏರಿಯಾದಾಗ ಒಟ್ಟು ತೆಲಂಗಾಣದಾಗ ಇದೇನು ರೀ ಕಬ್ಬು ಜಾಸ್ತಿ ಇದೇ ಅದ ರೀ ನಿಮ್ಮ ಆಟ್ ಹಜಾರ್ ಪಾಂಚ್ ಅದ ರೀ.
ಹಾಂ, ತೆಲಂಗಾಣ ಟೋಟಲ್ ಇದೇ ಅದ ರೀ. ಆಟ್ ಹಜಾರ್ ಪಾಂಚೆ ಬರ್ತದೆ ರೀ.
ಹ್ಞೂ ಹ್ಞೂ ಮತ್ತು ನಮ್ಮ ಕರ್ನಾಟಕ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂದ್ರೆ ಈ ಥರ ಕಟ್ಟಬೇಕು, ಕಟ್ಟಿದ್ರೆ ಲಾಭ ಅದ ಅಥವಾ ಲಾಸ್ ಅದ ರೀ?
ನಮ್ಮ ತೆಲಂಗಾಣದ ನೋಡ್ರಿ, ಇದು ಈ ತರ ಕಟ್ಟೋದೇ ಲಾಭ ಅದ ರೀ.
ಈ ಥರ ಕಟ್ಟಿದ್ರೆ ಲಾಭ ಅದ್ರಿ ನಿಮಗೆ?
ಲಾಭ ಅದ ರೀ. ನಿಮ್ಮ ಕರ್ನಾಟಕ ಬಿ ಈ ತರ ಕಟ್ಟೋದೇ ಲಾಭ ಇರ್ತದ ರೀ.
ಲಾಭ ಇದೇ ಜಾಸ್ತಿ ಅಂದ್ರಿ,
ಹಾಂ, ಇದೇ ಜಾಸ್ತಿ ಐತರಿ. ಹಿಂಗ್ ಕಟ್ಟೋದೇ ಲಾಭ ಬರ್ತದ್ರಿ. ಯಾಕಂದ್ರ ಹಂಗೆ ಬಿಟ್ಟೇವಲ್ಲ ಜಾಸ್ತಿ ಬೆಳ್ಯಕ್ ಆಗಲ್ರಿ.
ಬೆಳ್ಯಾಕಾಗಲ್ರಿ.
ಬೆಳ್ಯಾಕ
ಇದು ನಿಮ್ಮ ಬಳಿ ಎವರೇಜ್ ಒಂದು ಎಕರೆಗೆ ಎಷ್ಟು ಬೆಳಿತೀರಿ? ಒಂದು
ಕಮ್ಸೆ ಕಮ್ ಪನ್ನಾಸ್ನೇ ಸಾಟ್ ಬರ್ತದ ನೋಡ್ರಿ.
ಪನ್ನಸ್ಲಿಂದ ಸಾಟ್ರಿ ಪಕ್ಕ ರೀ?
ಸಾಟ್ ಬರ್ತದ, ಪಕ್ಕ ಬರ್ತದ್ರಿ.
ಪನ್ನಸ್ಲಿಂದ ಸಾಟ್ರಿ.
ಹಾ,
ಇವು ಸಾಲಿನಿಂದ ಸಾಲ ಎಷ್ಟು ಅದಾವ್ರಿ ಇವು?
ಇವು ಚಾರ್ ಫೀಟ್ ಇರ್ತಾವ್ರಿ.
ಚಾರ್ ಫೀಟ್ ರೀ.
ಹಾ, ಚಾರ್ ಫೀಟ್ ಇರ್ತಾವ್ರಿ.
ಚಾರ್ ಇವು ದೊಡ್ಡ ಅನ್ಸಲ್ಕತ್ತೈತಲ್ರಿ,
ಅಂದ್ರೆ ಚಾರು ಸಾಡೆ ಚಾರ್ ಇಟಿ ಇರ್ತಾವ್ರಿ, ಹೆಚ್ಚಿಕ್ಕಲ್ರಿ.
ಹೆಚ್ಚಿಗೆ ಕಲ್ರಿ. ಅಂದ್ರೆ ನಾ ಇಲ್ಲೆಲ್ಲ ನೋಡೀನ್ರಿ ಪಾಚ ಸಾಡೆ ಪಾಚ್ ಬಿಡ್ಲತ್ತಾರಿ, ತೋಲ್ ದೂರ ಆತ.
ಹಾ, ಪಾಂಚ್ ಅಂದ್ರ ತೋಲ್ ದೂರ ಐತದ್ರಿ ಇದು. ಹಾ, ತೋಲ್ ದೂರ ಐತಿ.
ಅಂದ್ರೆ ನಿಮ್ದು ಇದ್ದಿದ್ದು ಇಷ್ಟು
ನಮ್ ನಮ್ದರಿ ಇಷ್ಟ ಅದ ನೋಡ್ರಿ.
ಎಟ್ರಿ? ಚಾರ ಚಾರ್ ಫೀಟ್ ರೀ.
ಚಾರ್ ಫೀಟ್ ಇರ್ತದ್ರಿ.
ಅಂದ್ರೆ ಇಲ್ಲಿ ಲೋಕಲ್ದವ್ರು ಎಲ್ಲ ನಿಮ್ಮ ಊರಾಗ ಎಷ್ಟು ಬಿಡ್ತಾರ್ರಿ?
ಹಾ, ಈಗ ದೊಡ್ಡ ದೊಡ್ಡ ಹೊಲ ಇದ್ದವ್ರು ಪಾ ಪಾಂಚ್ ಫೀಟ್ ಇಟ್ಕೋತಾರ್ರಿ. ಸಣ್ಣ ಸಣ್ಣ ಇದ್ದವ್ರು ಚಾರು ಸಾಡೆ ಚಾರ್ ಇಟ್ಕೋತಾರ ನೋಡ್ರಿ.
ಸಾಡೆ ಚಾರ್ ಇಟ್ಕೋತಾರ್ರಿ. ಬರಾಬರಿ ಬರಾಬರಿ. ಅಂದ್ರೆ ನಮ್ಮ ಕರ್ನಾಟಕ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ, ಡ್ರಿಪ್ ಮ್ಯಾಗ ನೀರು ಬಿಡ್ಬೇಕು ಏನು ಕೌಲಿ ನೀರು ಹಾಯಿಸ್ಬೇಕ್ರಿ?
ಇದೇ ಡ್ರಿಪ್ ಮೇಲೆ ನೀರ್ ಬಿಟ್ರೆ ಬೆಸ್ಟ್ ಅದ ನೋಡ್ರಿ.
ಡ್ರಿಪ್ ಮ್ಯಾಗ ನೀರು ಬಿಟ್ಟು ಈ ಥರ ಕಟ್ಬೇಕ್ರಿ
ಹಾ, ಈ ತರ ಈಗ ಕಮ್ಮಿ ಬೋರಿಂಗ್ದಾಗ ನೀರ್ ಕಮ್ಮಿ ಇದ್ವು ಅಂತಂದ್ರೆ ಬಿ ಡ್ರಿಪ್ನಾಗ ಬಿಟ್ಟೇವ ಅಂತಂದ್ರ ಸುಕುಮ್ ಸರ್ ಉಣ್ತಾರ್ರಿ. ಡೈಲಿ ಒಂದ್ ಎಕರ್ ಉಣ್ಸ್ಬೋದ್ರಿ.
ಡೈಲಿ
ದೋನ್ ದೋನ್ ಇಂಚ್ ನೀರ್ ಇದ್ರೆ ಬಿ ಒಂದ್ ಎಕರ್ ಉಣ್ಸ್ಬೋದ್ರಿ ಆರಾಮ್ ಸರಿ ಡ್ರಿಪ್ ಮ್ಯಾಗ.
ಡ್ರಿಪ್ ಮ್ಯಾಗ ರೀ.
ಅದೇ ನಾವು ನೀರ್ ಬಿಟ್ಟೇವ ಅಂತಂದ್ರ ಒಂದ್ ಅರ್ಧ ಎಕರ್ ಬಿ ಉಣ್ಸ್ಲಕ್ ಆಗಲ್ರಿ.
ಹ್ಞೂ ಹ್ಞೂ ಹೌದು ಹೌದು ಹೌದು, ಬರಾಬರಿ ಬರ್ರಿ. ಇದು ನೀರ್ನು ಉಳಿತಾಯ ರೀ ಮತ್ತು ಲಾಭನೂ ಜಾಸ್ತಿ ಅಂತೀರಿ.
ಲಾಭನೇ ಜಾಸ್ತಿ ಅದ ರೀ.
ಬರಾಬರಿ ಬರಾಬರಿ.
ಮತ್ತ ಅದ್ರ ಗೊಬ್ಬರ ಬಿ ಅದ್ರ ಬಿಡ್ಬೋದ್ರಿ ಡ್ರಿಪ್ನಾಗೆ ಗೊಬ್ಬರ ಬಿಡ್ಬೋದ್ರಿ.
ಡ್ರಿಪ್ನಾಗೆ ಗೊಬ್ಬರ ಬಿಡ್ಬೋದು ರೀ. ಹಾಂ ಹಾಂ, ಅಂದ್ರೆ ಎಲ್ಲ ಥರ ರೈತರಿಗೆ ಹೆಲ್ಪ್ ಆದ್ರಿ ಅದು ಡ್ರಿಪ್ ಇದ್ರ.
ಹಾ, ಹೆಲ್ಪ್ ಅದ ನೋಡ್ರಿ. ಹಾ, ಎಲ್ಲ ಎಲ್ಲ ತರ ಹೆಲ್ಪ್ ಅದ ನೋಡ್ರಿ ರೈತರಿಗೆ.
ಹಾಂ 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 ಹಾಂ, ಅಂದ್ರೆ ಇದು ಇಲ್ಲೆಲ್ಲ ಸೈಡ್ ಕಟ್ತೀರ ಅನ್ನಂಗೆ ಐತ್ರಿ.
ಹಾ, ಹಿಂಗೆ ಮ್ಯಾಗೆ ಕಟ್ತೇವ್ರಿ. ಚಿಡಿ ಮೇಲೆ ಕಟ್ಟೋನೆ ಇದು ಐತವ್ರಿ.
ಅಂದ್ರೆ ಅದು ಖರ್ಚೆ ಭಾಳ ಬರ್ತಂತ್ರಿ, ಅದಕ್ಕೆ ನಾ ಅದು ಲಾಭ ಏನು ಇದು ಲಾಭ ನಮ್ಗೆ ಕನ್ಫ್ಯೂಸ್ ಆಗ್ಲಕತ್ತಿತ್ರಿ ಹಂಗೆ ಕೇಳ್ದೆ.
ಇಲ್ಲ, ಖರ್ಚೇನು ಹೆಚ್ಚೆ ಬರೋದು ನೋಡ್ರಿ. ಈಗ ಕೆಳಗಿನ ಕಟ್ರ ಇಬ್ಬರು ಲೇಬರ್ ಕಟ್ಟೋರು, ಮ್ಯಾಗಿನ ಕಟ್ರ ನಾಲ್ಕು ಮಂದಿ ಕಟ್ತಾರ ನೋಡ್ರಿ ಹೊಟ್ಟೆ ರೀ.
ನಾಲ್ಕು ಮಂದಿ ರೀ. ಹ್ಞೂ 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 ಒಂದು ಒಂದು ಎಕರೆಗೆ ಎಷ್ಟು ಖರ್ಚು ಬರ್ಬೋದು ರೀ ಹಿಂಗೆ ಕಟ್ಟೋದು ಗಿಟ್ಟೋದು ಎಲ್ಲ ಹಿಡ್ದೆ ರೀ?
ಹಾ, ಹೋಯ್ತೆ, ಹೆಚ್ಚೇನ್ ಬರಲ್ಲ ನೋಡ್ರಿ. ಒಂದ್ ಚೇ ಹಜಾರ್ ಬರ್ತದ ನೋಡ್ರಿ.
ಚೇ ಹಜಾರ್ ರೀ.
ಚೇ ಹಜಾರ್ ಬರ್ತದ. ಚಿಡಿ ಮೇಲೆ ಕಟ್ಬೇಕಂದ್ರೆ ಚೇ ಹಜಾರ್.
ಹಾಂ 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 ಹಾಂ,
ಅದೇ ಕೆಳಗಿಂದ ಅಂತಂದ್ರೆ ಆರು ಸಾವಿರ ಆರು ಸಾವಿರ ಬರ್ತದ ರೀ.
ಅಂದ್ರೆ ಆರು ಸಾವಿರ ರೀ. ಆರು ಸಾವಿರ ರೂಪಾಯಿ ಬರುತ್ತೆ. ಹ್ಞೂ ಹ್ಞೂ ಈ ಕಬ್ಬು ತೋರಿಸ್ಲ್ರಿ ನಿಮ್ಮದು, ಬರ್ರಿ ತೋರ್ಸಾಕತ್ರಿ ಒಳಗೆ ನೋಡ್ರಿ ಮೇಡಮ್.
ಬರ್ರಿ ನೋಡ್ರಿ, ಕೊತ್ತು ನೋಡ್ರಿ ಕಬ್ಬು
ನೋಡ್ರಿ ಕಬ್ಬು ತೋರ್ಸ್ಲತ್ತಿ ನೋಡ್ರಿ.
ನೋಡ್ರಿ, ಕಬ್ಬು ನೋಡ್ರಿ ಈ ತರ ಬೆಳೆಸಿದ ನೋಡ್ರಿ.
ನೋಡ್ರಿ ಹೆಂಗದ ಕಬ್ಬ. ಆ ಒಂದು ಮುರು ತೋರಿಸ್ತೀರೇನ್ರಿ ಕಬ್ಬು ಎಷ್ಟು ದಪ್ಪ ಆಗ್ಯದ ನೋಡ್ಬೇಕ್ರಿ ನಾವು.
ಹಾ, ಮೂರ್ ತೋರ್ಸ ತೋರ್ಸ್ತಾರ.
ಅಂದ್ರೆ ಇದು ಸ್ಪೇಸ್ನು ಜಾಗ ಗಾಳಿನೂ ಭಾಳ ಆಡಂಗ್ ಕಾಣತ್ರಿ ಇದೆಲ್ಲ.
ಹಾ, ಜಾಗ ಚಂದ ಇದು ಗಾಳಿ ಆಡ್ತದ್ರಿ. ಗಾಳಿ ಆಡಿದ್ರ ಬಿ ಕಬ್ಬ್ ದಮ್ ಐತದ್ರಿ, ದಮ್ ಐತದ್ರಿ.
ದಮ್ ಅಂತ್ರಿ ಕಬ್ಬ.
ಗಾಳಿ ಆಡಲ್ ಐತಂದ್ರ ಕಬ್ಬ ಅದ ಹಿಂಗ ಜಾಸ್ತಿ ಮಂದಿಗೆ ಕಬ್ಬು ದೊಬ್ತಾರಿ.
ಹ್ಮ್ ಹ್ಮ್
ಈಗ ದೊಬ್ಬಿಂದು ಕಬ್ಬು ದಮ್ ಆಗಲ್ರಿ.
ನಮ್ ಕರ್ನಾಟಕ ಕಡೆ ಹೆಂಗ್ ಮಾಡ್ತಾರ ಗೊತ್ತೇನ್ರಿ? ನಿಮ್ ಸುಳ್ಳು ಹೇಳಲ್ರಿ ನಾ. ಇದೇನ್ ಬೋದಿ ನೀವು ಏನ್ ಬೋದಿಲ್ಲಲ್ರಿ ಇದಕ್ಕ, ಇದು ಪೂರಾ ಟೈಟ್ ಆಗಿ ಮಣ್ಣು ಹಾಕ್ತಿವ್ರಿ ನಾವು.
ಹಾ ಹಾ
ಎಷ್ಟು ಇಲ್ಲಿ ಮೊಳಕಾಲ್ ತನ ನಾವು ಕಬ್ಬ್ ಬರ್ತರಿ.
ಹಾ
ಈ ಸದ್ ಇಲ್ಲಿ ಮರಿ ಬಂದು ನೋಡ್ರಿ, ಇದು ಮರಿ ಅದಲ್ರಿ, ಇಷ್ಟು ಬತ್ತಲ್ರಿ.
ಹಾ, ಇದು ಮರಿ ಅದ್ರಿ.
ಇದಕ್ಕೇನ್ ಮಾಡ್ಬಿಡ್ತಾರ, ತೋಲ್ ಮಣ್ಣ ಏರ್ಸ್ಬಿಡ್ತೀವ್ರಿ ನಾವು ಫುಲ್ ಟೈಟ ಟೈಟ್ ಏರ್ಸ್ದೇವ್ ತಿಳ್ಕೊರಿ, ನಂಬಲ್ಲಿ ಕಟ್ಟಲ್ರಿ ಯಾರು, ಹಂಗೆ ಬಿಟ್ಟು ಬಿಡ್ತಾರ.
ಸೈಡ್ ಸರಿ
ಅದ್ರ ಕಬ್ಬು ಬೀಳ್ತಿರ್ತಾರ, ಒಳೊಬ್ರು ನಿಂತಿರ್ತಾರ ನಂಬಲ್ಲಿ.
ಹಂಗೆ ಐತದ್ರಿ. ಕರೆ ಇದು ಹಿಂಗ ಕಬ್ಬು ಏರ್ಸ್ತೇವ ತೆಗ್ಗ ಐತದಲ್ರಿ, ಆ ನೀರೆಲ್ಲ ಒಳಗೆ ಹೋಯ್ತಾವ್ರಿ.
ಹಾಂ ರೀ.
ಕಬ್ಬಿನ ಬೇರ್ ಮ್ಯಾಗೆ ಇರ್ತಾವ್ರಿ.
ಹಾಂ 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 ಹಾಂ
ಕಬ್ಬಿನ ಬೇರ್ ಅಂಬದ್ ಮ್ಯಾಗೆ ಇರ್ತಾವ ಕರೆ ಒಳಗ ನೀರೆಲ್ಲ ಒಳಗೆ ಹೋಯ್ತಾವ್ರಿ. ಕಬ್ಬಿನ ಬೇರ್ ಕುಡ್ಲಿಕ್ ಆಗಲ್ರಿ.
ಅದಕ್ಕಲ್ಲಿ ತೆಲಂಗಾಣದಾಗ ನಾ ಎಲ್ಲಿ ಬಿ ಕಡಿಲ್ರಿ ಕಬ್ಬ, ಒಟ್ಟ ಬೋದೆ ಹರ್ಸಲ್ರಿ. ಅದಕ್ಕೆ ಅದಕ್ಕೆ ಕೇಳ್ತೀನಿ ನಾ.
ಹಾ, ಬೋರ್ ಏರ್ಸಲ್ರಿ. ಇದು ಕಬ್ಬಿನ ಬೇರ್ ಅಂಬದು ಮ್ಯಾಗೆ ಇರ್ತದ್ರಿ.
ಅದಕ್ಕೆ
ಎಷ್ಟು ಏನಿಲ್ಲ ದೋ ಇಂಚ್ ತೀನ್ ಇಂಚ್ ಮೇಲೆ ಇದು ಇದು ಇರ್ತದ್ರಿ ಬೇರ್.
ಬೇರ್ರಿ ಅದ್ರ ಕಾಲಾಗಿ ಈ ತರ ಕಬ್ಬ ಇಷ್ಟು ಇದು ಇರ್ತದ ಅಂದಂಗ ಐತ್ರಿ.
ಈ ತರ ಮಾಡಿದ್ರೆ ಅದು ನೀರ್ ಇರ್ಕ ಬರೋಬ್ಬರ್ ಬೇರಿಗೆ ಸಿಗ್ತಾವ್ರಿ.
ಹ್ಮ್
ಅದೇ ಹೆಚ್ಚಾಗಿ ಗುಂಬ ಬೋದ್ ಕೆದ್ರದೇವ್ ಅಂತಂದ್ರ ಅವು ಆಟೋಮೆಟಿಕ್ ನೀರ್ ಒಳಗೆ ಹೋಯ್ತಾವ್ರಿ.
ಹ್ಮ್ ಒಳಗೆ ಹೋಗ್ತಾವ ಅಂದಂಗ ಐತ್ರಿ.
ಅದು ಕಬ್ಬಿಗೆ ಏನ್ ಲಾಭ ಆಗಲ್ರಿ.
ಹಾಂ ಹಾಂ ಅಂದ್ರೆ ಇದು ಜಾಸ್ತಿ ಬೋದ್ ಏರ್ಸ್ಬಾರ್ದು ಅಂತೀರಿ ನೀವು.
ಜಾಸ್ತಿ ಬೋದ್ ಏರ್ಸ್ಬೇಡ್ದ್ರಿ.
ಹಾಂ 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 ಅಂದಲ್ಲಿ ಕಬ್ಬು ಚಲೋ ಚಲೋ ಬೆಳೆಸ್ಯಾರ ನೋಡ್ರಿ. ನಮ್ಮ ಕಡೆ ಈ ಥರ ಯಾರು ಬೆಳೆಸ್ತೀರಿ ರೈತರು ನೋಡ್ರಿ. ನಮ್ಮ ಕಡೆ ಈ ಥರ ಸ್ವಲ್ಪ ಇದು ಮಾಡ್ರಿ, ಚಂದ ಬೆಳೆಸ್ರಿ. ಈಗ ತೋರ್ಸ್ಲಕತ್ತಾರ ನೋಡ್ರಿ ಅವರು ಕಬ್ಬು ಮುರಿದಿ.
ಮತ್ತೆ ಈ ಕಬ್ಬ ನೀವು ಲೇಬರ್ಗೆ ಯಾಕೆ ಕೊಟ್ಟಿಲ್ರಿ, ಮಷಿನ್ಗೆ ಯಾಕೆ ಕೊಟ್ಟಿರಿ ಅಣ್ಣ?
ಈಗ ಲೇಬರ್ಗೆ ಅಂತಂದ್ರ ಅದಕ್ಕೆ ಇದಾಗಲ್ರಿ. ಅದಕ್ಕೆ ಇಕೋ ನೋಡ್ರಿ, ಇಕೋ ಇದ್ರದ್ದೇ ತುಕಡಿ ಇಕೋ ಇದು ಇದು ಇದೇ ಅದು ನೋಡ್ರಿ ಇಕೋ.
ಅದ್ರದ್ದೇ ಅದ್ರಿ.
ಇಕೋ ನೋಡ್ರಿ ಇಕೋ ಕಬ್ಬು.
ನಾವ್ರಿ ತೋರಿಸ್ತದವ್ರಿ ಅವ ಏ ತೋಲ್ ಹೈಟ್ ಅದ್ರಿ, ಮಸ್ತ್ ಹೈಟ್ ಅದ.
ಈಗ ನೋಡ್ರಿ ಹಿಂಗ್ ಕಟ್ರೆ ಬಿ ಟೈಟ್ ಅದ ನೋಡ್ರಿ.
ಹಾ ಹೈಟ್ ಹೈಟ್ ಅದ್ರಿ, ನೋಡ್ಲ ತೋರ್ಸ್ಲತ್ತೀನ್ರಿ ನಾ ಏನಾಗ ಮುರಿದಿ ತೋರ್ಸಿದಲ್ರಿ.
ಇಕೋ ಇದು ಇದ್ರಾಗಿಂದ ಮುದ್ದಿನ ಅದ ನೋಡ್ರಿ ಕಬ್ಬು.
ಹೌದು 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 ಹೌದು. ಎಷ್ಟು ಗಣಿ ಅದ್ರಿ ಅನಸ್ತೀರಿ ಏನ ಸ್ವಲ್ಪ ನಮ್ಮ ರೈತರಿಗೆ ಕೇಳಿದ್ರಂದ್ರ ನಾ ಏನು ಹೇಳ್ರಿ?
ಆಯ್ತು ಆಯ್ತು ತಗೋರಿ.
ಇಲ್ರಿ ಹಂಗೆ ಗೇಣ ಅಲ್ರಿ, ನಮ್ಮಲ್ಲಿ ಗೇಣ ಎಣಸಲ್ರಿ ಯಾರು.
ಹಾ
ಇಲ್ಲಿ ಹಿಡ್ದು ಎಣಸ್ರಿ. ಇದು ಇದೇನದ ಒಂದು ಗಣಿ, ಎರಡು ಗಣಿ, ಮೂರು ಗಣಿ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು
ಹಾಂ
ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಒಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪ ಇಪ್ಪತ್ತೊಂಬತ್ತು ಟೋಟಲ್ ಮೂವತ್ತು.
ಇಪ್ಪತ್ತೇಳು ಅಂದ್ರೆ ಇಪ್ಪತ್ತೆಂಟು ಐತ್ರಿ ಈಗ, ಇಪ್ಪತ್ತೆಂಟು ರೀ.
ಹಾಂ
ಇದು ಇದು ಇಟ್ಟು ಹಿಡಿದ್ರು ಇಪ್ಪತ್ತೊಂಬತ್ತು ನೋಡ್ರಿ, ಇಪ್ಪತ್ತೊಂಬತ್ತು ಗಣಿ.
ಹಾಂ ಇಪ್ಪತ್ತೊಂಬತ್ತು ರೀ. ಇಪ್ಪತ್ತೊಂಬತ್ತು ಏನೇ ಐತವ್ರಿ.
ಹಾಂ ರೀ, ಇಪ್ಪತ್ತೊಂಬತ್ತು ಗಣಿ ಐತ್ರಿ ಕಬ್ಬ. ಚಲೋ ಬೆಳೆಸಿರಿ. ನಾ ಎಲ್ಲಿ ಇಪ್ಪತ್ತು ಇಪ್ಪತ್ತೆರಡು ತಂದಿದ್ರಿ ನಾ
ಇಲ್ಲ ಇಪ್ಪತ್ತು ಇಪ್ಪತ್ತೆಂಟು ಆಗ್ಯಾವ ನೋಡ್ರಿ.
ಇಪ್ಪತ್ತೆಂಟು ರೀ, ಇಪ್ಪತ್ತೆಂಟು ಬೆಸ್ಟಾಗಿ ಬೆಳೆಸಿರಿ ಕಬ್ಬ.
ಹಾಂ ರೀ.
ಅಂದ್ರ ಇದು ಒಟ್ಟು ಆಟ್ ಹಜಾರ್ ಪಾಚ್ ಇಲ್ಲಿ ಜಾಸ್ತಿ ಇದೆ ರೀ.
ಹಾಂ ಆಟ ಹಜಾರ್ ಪಾಂಜೆ ರೀ ಜಾಸ್ತಿ.
ಹ್ಞೂ ಹ್ಞೂ ನಿಮ್ಮಲ್ಲಿ ಜಾಸ್ತಿ ಕೆಂಪು ಮಣ್ಣು ಐತಿ, ಕ ಬ್ಲ್ಯಾಕ್ ಮಣಿ ಎರಡು ಸೂಟ್ ಆತ್ರಿ ಇದು
ಎಡ್ಡು ಬಿ ಸೂಟ್ ಐತರಿ, ಕೆಂಪು ಮಣಿಗೆ ಬಿ ಐತರಿ, ಇದು ಇದ್ರ ರ್ಯಾಗಡಿ ಬಿ ಐತದ್ರಿ.
ರ್ಯಾಗಡಿಗೆ.
ಹಾಂ
ಅಂದ್ರೆ ರ್ಯಾಗಡಿ ಅಂದ್ರೆ ಕೆಂಪು ಮಣ್ಣು ರೀ, ಕರ್ರ ಅಂದ್ರಿ.
ಕರೋಂದ್ರಿ. ಹಾಂ ರೀ.
ರ್ಯಾಗಡಿ ಅಂದ್ರೆ ಕರ್ರಿ ಏನ್ರಿ?
ಹಾಂ ರ್ಯಾಗಡಿ ಅಂದ್ರೆ ಕರೋಂದು, ಕೆಂಪು ಮಣ್ಣು ಅಂತಂದ್ರೆ ಅದು ಉಸು ಬುಸು ಇರ್ತದೆ ನೋಡ್ರಿ.
ಹಾಂ ಉಸು ಬುಸ್ ಉಸುಕು ಟೈಪ್ ರೀ.
ಹಾಂ ಹಾಂ ಅದ್ರಿ.
ಬರಾಬರಿ ಬರಾಬರಿ. ಯಾಕಂದ್ರೆ ನಮ್ಮ ಕರ್ನಾಟಕದಾಗ ಭಾಳ ಮಂದಿ ಕೇಳತೈತ್ರಿ. ಅಂದ್ರೆ ಇದು ಆಟ್ ಹಜಾರ್ ಪಾಚ್ ಭಾಳ ಮಂದಿ ಹಚ್ಚಾರಿ.
ಹಾಂ ಆಟ ಹಜಾರ್ ಪಾಂಚ್ ಜಾಸ್ತಿ ಮಂದಿ ಹಚ್ತಾರೆ ನಮ್ಮ ಕಡೆ ಎಲ್ಲ. ಟೋಟಲ್ ಆಟ ಹಜಾರ್ ಪಾಂಚೆ ಬರ್ತದೆ ರೀ.
ಇದೇನು ನೀವು ತಳಿ ಹಚ್ಚಿರಿ ನೋಡ್ರಿ ಆಟ್ ಹಜಾರ್ ಪಾಚ. ನಮ್ಮ ಕರ್ನಾಟಕದಾಗ ನಾವು ಹಚ್ಚಿದೇವ್ರಿ ಎರಡು ಮೂರು ವರ್ಷ.
ಹಾಂ ಆಟ ಹಾಂ
ಮೂರು ವರ್ಷನಾಗ ಏನಾಗ್ಬಿಡ್ತದ, ಎರಡು ವರ್ಷಕ್ಕೆ ಏನಾಗ್ಬಿಡ್ತದ, ಒಂದ್ ವರ್ಷ ಚೆನ್ನಾಗ್ ಬರ್ತರಿ, ಸೆಕೆಂಡ್ ಚಂದ ಬರ್ತರಿ, ಮೂರನೇ ಪೀಕ್ ಇಟ್ಟೇವಲ್ರಿ ಕಾಡಿಗೆ ಹಾಲಕ್ ಚಾಲು ಆಗ್ತದ. ಕಾಡಿಗೆ ಅಂದ್ರೆ ಕರ್ಗ ಆಗ್ಬಿಡ್ತಾರ ನಮ್ಮಲ್ಲಿ.
ಇಲ್ಲ ಇದ್ರಾಗ ಈ ಆಟ ಹಜಾರ್ ಪಾಂಚ್.
ಇಲ್ಲ ಇಲ್ಲಿ ಇಲ್ಲ ಅದ ನೋಡ್ರಿ ಕರ್ಗ ತೋರ್ಸಲ್ರಿ ನಿಮಗ, ಇಲ್ಲ ಆಗ್ಯದ ನೋಡ್ರಿ.
ಹಾಂ ಇದು ಇದು ಬರ್ತದೆ ರೀ.
ಇದೇನ್ ಕರ್ಗ ಆಗ್ಯದಲ್ರಿ, ಈ ತರ ನಮ್ಮಲ್ಲಿ ಜಾಸ್ತಿ ಆಗ್ಬಿಡ್ತರಿ. ಇದು ಅದ ನೋಡ್ರಿ ಒಳಗ, ಇದು ಜರ ಸುಲ್ ತೋರಿಸ್ರಿ ಅವ್ರಿಗೆ ಗೊತ್ತಾಗುತ್ತೆ.
ಹಾಂ
ಈ ತರ ಕಾಡಿಗೆ ಆಗ್ಬಿಡ್ತಾರ ನಮ್ಮಲ್ಲಿ.
ಈಗ ನಮ್ಮ ಕಡೆ ಆದ್ರೆ ಇದು ಜಾಸ್ತಿ ಆಗಲ್ರಿ, ಎಲ್ಲಾರ ಒಂದೊಂದು ಕಾಣಿಸೋ ಹೊಟ್ಟೆ ಕರಿ ಜಾಸ್ತಿ ಏನ್ ಆಗಲ್ರಿ ಇದು.
ಈ ನೀವು ಅಂದ್ರೆ ಈ ತರ ಜಾಸ್ತಿ ಏನು ಬಳಿ ಸದಾ ಈ ಸದ ಈ ಕಟಾವ್ ಐತ್ರಿ, ಕಟಾವಾಗನ ಜಾಸ್ತಿ ಈ ತರ ಆಗ್ಲಕತ್ತಂದ್ರ ನೀವೇನ್ ಮಾಡ್ತೀರಿ?
ಅದು ಇದಕ್ಕೆ ಕೆಳಗೆ ಬುಡ್ದಾಗ ಇದಿಲ್ಲೋರ ಐತದ್ರಿ ಬಾ.
ಏನ್ರಿ ಪೌಷ್ಟಿಕಾಂಶ ಇದ್ದಿದ್ದಿಲ್ಲ ಅಂದ್ರ ಅಂದ್ರ ಕಾತಿಗೆ ಚಂದ ಹಾಕ್ಬೇಕಂದಂಗ ಐತ್ರಿ ಅದಕ್ಕ.
ಹಾಂ ಪೌಷ್ಟಿಕ ಇರ್ಲೋರ ಹಿಂಗ ಇದೈತದ್ರಿ. ಹಾಂ ಚಂದ ಆಗ್ಬೇಕಾಯ್ತದ್ರಿ.
ಹಾಂ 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 ಹಿಂಗೇನ್ರಿ, ಬರೋಬರಿ. ಅಂದ್ರೆ ಇದು ರೈತರಿಗೆ ಏನು ಸಜೆಸ್ಟ್ ಮಾಡ್ಲಿಕ್ಕೆ ಹೇಳ್ತೀರಿ ನಮ್ಮ ಕಡೆಯಿಂದ?
ಏನಿಲ್ರಿ ಈಗ ನಮ್ಗೆ ನೋಡು ಕನ್ನಡ ಕನ್ನಡದ್ರ ಬರಬರ ಬರಲ್ ನೋಡ್ರಿ.
ನಡೀತ್ ನಡೀತ್ರಿ ನಮಗೆಲ್ಲ ತಿಳಿತತ್ತಾರ ನಮ್ಮ ನಮ್ಮ ಆಡಿಯನ್ಸ್ಗಳಿಗೆ.
ಯಾಕಂದ್ರೆ ನಾವು ತೆಲಂಗಾಣದವ್ರು ಇದ್ದೇವ್ರಿ, ನಮ್ಗೆ ಕನ್ನಡ ಹೊಟ್ಟೆ ಬರಲ್ಲ.
ಹಾಂ
ಏನೋ ಸ್ವಲ್ಪ ಸ್ವಲ್ಪ ಮಾತಾಡ್ಲತ್ತವ್ ನೋಡಿ, ಏನಾರ ತಪ್ಪು ತಪ್ಪು ಇದ್ರ ಇದು ಮಾಡ್ಕೋರಿಯಪ್ಪ.
ಇಲ್ಲ ಇಲ್ಲ ಇಲ್ರಿ, ಮಸ್ತ್ ಮಾತಾಡತ್ರಿ ಕನ್ನಡ ಇಟ್ಟು ಮಾತಾಡೋರು ಸಿಕ್ಕ್ರೆ ನಮ್ಗೆ ಭಾಳ ಖುಷಿ ರೀ. ತೆಲಂಗಾಣದಾಗ ಬಂದಿನ್ರಿ, ಜಾಸ್ತಿ ಕನ್ನಡ ಮಾತಾಡೋದು ಕಾಮ್ರಿ.
ಅದೇ ನಮ್ಗೆ ನಮ್ಗಾರ ತೆಲಂಗಾಣ ನಾವ್ ಇದ್ದಿದ್ದು ತೆಲಂಗಾಣದಾಗ ರೀ, ನಮ್ಗೆ ಕನ್ನಡ ಹೊಟ್ಟೆ ಬರಲ್ಲ, ಏನೋ ಸ್ವಲ್ಪ ಸ್ವಲ್ಪ ಮಾತಾಡ್ಲತ್ತೇವ್ ನೋಡ್ರಿ.
ಹಾಂ ಇಲ್ಲ ಇಲ್ಲ ಮಸ್ತ್ ಮಾತಾಡತ್ರಿ ಕನ್ನಡ. ನಿಮ್ಗೆ ಕೂಡ ಸಿಕ್ಕಿ ಭಾರಿ ಚಲೋ ಅನಿಸ್ತ್ರಿ ನನಗೆ. ಕಬ್ಬನು ನಿಮ್ದು ಭಾರಿ ಲೈಕ್ ಐತ್ರಿ ನನಗೆ. ಮಸ್ತ್ ಬೆಳೆಸಿರಿ ಕಬ್ಬ, ಲೈಕ್ ಐತ್ರಿ.
ಏನ್ ನೋಡ್ರಿ ಹಿಂಗ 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 ಬೆಳ್ಸಿವ್ ನಾವ್ ನಾವಾರ.
ಆಯ್ತ್ರಿ, ನಮ್ಮ ವಿಡಿಯೋಗ ಲೈಕ್ ಶೇರ್ ಕಾಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡ್ರಿ. ರೈತರು ಏನ್ ಹೇಳ್ತೀರಿ ಇಷ್ಟಪಡ್ರಿ ಅಂತನ್ರಿ.
ಲೈಟ್ ರೈತರು ಎಲ್ಲರೂ ಇಷ್ಟಪಡ್ರಿ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ರಿ.
ಹಾ, ಅಂದ್ರೆ ರೈತರಿಗೆ ಇನ್ನೊಂದ್ ಏನು ಸಜೆಸ್ಟ್ ಮಾಡ್ತೀರಿ ನೀವು? ಅಂದ್ರೆ ಡ್ರಿಪ್ ಮಾಡ್ರೋ ಏನ್ ಕವಿಲಿ ನೀರ್ ಮಾಡ್ರಿ, ಈ ತರ ಕಟ್ರಿ?
ಇಲ್ಲ, ನನ್ ನನ್ನ ಲೆಕ್ಕ ಪ್ರಕಾರ ಡ್ರಿಪ್ ಮಾಡಿದ್ರೆ ತೋಲ್ ಬೆಸ್ಟ್ ಅದ ನೋಡ್ರಿ ರೈತರಿಗೆ.
ಡ್ರಿಪ್ ಮಾಡಿದ್ರಿ ಅಂದ್ರೆ ತೆಗೆಯೋದು ಹಾಕೋದು ಭಾಳ ಬ್ಯಾಸರ ಆಗ್ತಾರ ನಂಬಲ್ಲಿ.
ಡ್ರಿಪ್ ಮಾಡಿದ್ರೆ ಬೆಸ್ಟ್. ಏನಾಗಲ್ರಿ, ತೆಗೆದ್ ಆಗದ್ ಮತ್ತೇನ್ ಜಾಸ್ತಿ ಆಗಲ್ರಿ.
ಹಾ
ಹಾಕ್ಲಕ ಒಂದು ಎರಡು ಕೂಲಿ, ತೆಗಿಲಕ ಎರಡು ಕೂಲಿ, ಬಸ್ ಅಷ್ಟಿಗೆ ಹೆಚ್ಚೇನ್ ಹತ್ತಲ್ರಿ.
ಹಾ ಅಂದ್ರ ನಾ ಇಲ್ಲಿ ಕೇಳ್ಪಟ್ಟಿನಲ್ರಿ ನೋಡ್ರಿ, ನೀವು ಒಂದ್ ಮನುಷ್ಯ ನೀರ್ ಉಣಸ್ಲಿಕ್ಕೆ ಚಾರ್ಶೆ ಇಲ್ಲ ಪಾಂಚ್ ರೂಪಾಯಿ ಕೊಡ್ಬೇಕು ಒನ್ ಡೇಕ.
ಹಾ ರೀ, ಒಂದ್ ಏಕರಿ
ಹಾ, ನೀವು ಒಂದ್ಸಲ ಇನ್ವೆಸ್ಟ್ ಮಾಡಿದ್ರೆ ಮೂರ್ ವರ್ಷ ಬರ್ತೇನ್ರಿ ಡ್ರಿಪ್?
ಡ್ರಿಪ್ ಅದು ಬರಾಬರಿ ಆಸಿಡ್ ಟ್ರೀಟ್ಮೆಂಟ್ ಮಾಡ್ಕೊಂಡು ಬರಾಬರಿ ಮೇಂಟೆನೆನ್ಸ್ ಮಾಡ್ದೇವ್ ಅಂತ ದಸ್ ಸಾಲ್ ಬಿ ನಡ್ಸ್ಬೋದ್ರಿ ಡ್ರಿಪ್. ಹಾ, ಹತ್ತು ವರ್ಷ ಬರಾಬರಿ ನಡ್ಸ್ಬೋದ್ರಿ.
ಡ್ರಿಪ್ ಹತ್ತು ವರ್ಷ ನಡೀತ್ರಿ? ಏ ಇಲ್ರಿ, ನಮ್ಮ ಕಡೆ ಹಂಗೆ ಯಾರು
ಆಯ್ತು, ಅದು ಏನಿರ್ತದ್ರಿ, ಒಂದು ಜಾಮ್ ಎಲ್ಲಾರ ಹೋಲ್ ಜಾಮಾಗಿನ ಆಸಿಡ್ ಟ್ರೀಟ್ಮೆಂಟ್ ಮಾಡ್ಬೇಕ್ರಿ, ಬರಾಬರ್ ಹತ್ತು ವರ್ಷ ನಡ್ಸ್ಬೋದ್ರಿ. ನಮ್ಮೆಲ್ಲಾದ್ರೆ ಹತ್ತು ವರ್ಷ ನಡ್ಲತ್ತವ್ರಿ ಡ್ರಿಪ್, ಹತ್ತು ವರ್ಷ ಅವ್ರಿ.
ಇವು ಹತ್ತು ವರ್ಷ ಅವ್ರಿ. ಇವೆಲ್ಲ ಡ್ರಿಪ್ ಮ್ಯಾಗ ಅಂದಂಗೆ ಐತ್ರಿ ಕಬ್ಬ.
ಎಲ್ಲ ಟೋಟಲ್ ಡ್ರಿಪ್ಪೇ ರೀ.
ಓಹೋ, ಮಸ್ತ್ ತೋಲ್ ತೋಲ್ ಮಸ್ತ್ ಬೆಳೆಸ್ಯಾರ ನೋಡ್ರಿ. <laughs> ಚಲೋ ಆಗ್ಯದ್ರಿ ಕಬ್ಬ ರೀ. ನನಗ್ರಿ ಫುಲ್ ಲೈಕ್ ಆಗ್ಯದ ಕಬ್ಬ, ನೋಡ್ಬೋದ್ರಿ ನೀವು. ಇವ್ರು ಏನು ಹೇಳ್ತಾರಂದ್ರ, ನೀವು ಏನೇ ಆಗಲಕ್ರಿ ಒಟ್ಟ ಡ್ರಿಪ್ ಬಳಸ್ರಿ. ಡ್ರಿಪ್ ಬಳಸಿದ್ರಂದ್ರೆ ಈ ಥರ ಕಬ್ಬನು ತರ್ಬೋದು, ಮತ್ತು ನೀವು ಸ್ಪೇಸ್ನು ಸಿಗ್ಲಿಕ್ಕೆ ಚಾಲೂ ಆತ್ರಿ, ಗಾಳಿನೂ ಚಂದ ಆಡ್ತೈತ್ರಿ.
ಗಾಲಿ ಬಿ ಚಂದ ಹತ್ತದ್ರಿ.
ಮತ್ತು ಕಟ್ರಿ, ಯಾಕಂದ್ರೆ ಕಟ್ಟದ್ರಂದ್ರ ನಿಮ್ಗೆ ಏನು ಭೀ ಹಂದಿ ಆಡಲ್ಲ, ಏನು ಭೀ ಕಾಣತ್ತದ ಹಂದಿ ಆಡಿದ್ದಲ್ಲಿ ಏನೇ ಆಗಲಿ ಒಂದು ಬೆಳೆ ಹಾನಿ ಆಗ್ಲಿಕ್ಕಂದ್ರೂ ನಿಮ್ಗೆ ಕಾಣತ್ರಿ. ನೀವು ಏನು ಭೀ ಒಳಗೆ ತಿರುಗಾಡ್ಬೋದು, ಡ್ರಿಪ್ ತೆಗಿಲಿಕ್ಕೂ ಅನುಕೂಲ ಆಗ್ತಿರ್ತದ್ರಿ ಇದು
ಇದು ಡ್ರಿಪ್ ಈಗ ಹಿಂಗಿತ್ತಂದ್ರೆ ಡ್ರಿಪ್ ಬಿ ಗುಂಜ್ಕೊಳಕ್ ಈಸಿ ಬರ್ತದ್ರಿ.
ಜೊಕ್ಕೊಳಕ್ರಿ.
ಹಾ, ಜೊಕ್ಕೊಳಗ ಚಂದ ಬರ್ತದ್ರಿ, ಈಸಿ ಬರ್ತದ್ರಿ, ತೆಗಿಲಕ್ಕೇನು ಇರತ್ತಲ್ರಿ.
ಹಾಂ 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 ಅಂದ್ರ ಇದು ಬೋದಿನಿಂದ ಬೋದಿ ಕಟ್ಟಿದ್ರು ಏನು ಡ್ರಿಪ್ ಸರಳ ಬರ್ತದ.
ಕಬ್ಬು ಕಬ್ಬು ಅಡ್ಡ ಬಿತ್ತಲ್ರಿ, ತೆಗಿಲಕ ತೋಲ್ ತಕ್ಲೀಫ್ ಐತದ್ರಿ. ಹಿಂಗ್ ಕಟ್ದೇವಲ್ರಿ, ಕಬ್ಬೇನ್ ಅಡ್ಡ ಬೀಳಲ್ದು, ಈಸಿ ತೆಕ್ಕೊಳಕ್ ಬರ್ತದ್ರಿ ಡ್ರಿಪ್ ರೀ.
ಹಾಂ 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 ಡ್ರಿಪ್ ರೀ. ಅಂದ್ರೆ ಕಬ್ಬು ಕಟ್ಟೋ ಟೈಮಿಗೆ ಎಲ್ಲರೂ ಡ್ರಿಪ್ ತೆಗೆದು ಬಿಡ್ತೀರಿ.
ಹಾ, ಎಲ್ಲ ಈಗ ಕಬ್ಬು ಕಡಿ ಟೈಮ್ದಾಗ ಎಲ್ಲ ತೆಗಿಬೇಕ್ರಿ.
ಹ್ಞೂ
ಆಯ್ತು, ಎರಡು ಕ್ಯಾಪ್ ತೆಗಿಬೇಕಾಯ್ತದ್ರಿ ಇದ್ರ ಹಿಂಗ್ ಬೋದ್ನಾಗಿನು.
ಏನ್ರಿ
ಒಮ್ಮ ಮಳೆಗಾಲ ಬರಪಾರಿ ತೆಗಿಬೇಕಾಯ್ತದ್ರಿ.
ಎಲ್ಲಿದ್ರಿ ಈ ಬೋಧನ? ಈ ಬೋಧನ ಈ ನಡುವಿನ ಕಬ್ಬಿನಂದಾಗ ಹಾಕ್ತೀರಿ ನೀವು ಏಕಟ?
ಈ ಕಬ್ಬಿನ ನಡಿ ಕಬ್ಬಿನದಾಗ ಇರ್ತಾವ್ರಿ. ಹಾ, ಪೈಲ ಕಬ್ಬಿನಾಗ ಇರ್ತದ್ರಿ ಡ್ರಿಪ್ಪು.
ಹಾಂ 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 ಹಾಂ
ಆಯ್ತು, ಆಗ ತೆಗ್ದು ಮತ್ತೆ ಮಳೆಗಾಲ ಬಂತಂದ್ರ ತೆಗೆದು ಬಾಜಿಗೆ ಹಾಕ್ಬೇಕ್ರಿ.
ಬಾಜು ಹಾಕ್ಬೇಕ್ರಿ. ಅಂದ್ರೆ ಇಲ್ಲಿ ಸೈಡಿಗೆ ಗಾರ್ಯಾಗ ಹಾಕ್ಬೇಕ್ರಿ ಇಲ್ಲಿ.
ಹಾ, ಈ ಈ ಗಾರೆಗೆ ಹಾಕ್ಬೇಕ್ರಿ ಸೈಡಿಗೆ.
ಹಾಂ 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 ಹಾಂ
ಆಯ್ತು, ಮತ್ತೆ ಈಗ ಲಾಸ್ಟಿಗೆ ಕಬ್ಬು ಕಡೆ ಬರೀ ಒಂದು ತೆಗ್ದೇವ ಅಂದ್ರೆ ಐತ್ರಿ, ಮುಗಿತೀರಿ. ಎಡೆ ಕಬ್ಬಿ ಚೇಂಜ್ ಮಾಡಿದ್ರಿ.
ಮತ್ತೆ ಇದಕ್ಕೆ ಬೋದ್ಗಿದ ಏರಿಸ್ತಿರಲ್ಲ, ಅವಾಗ ಹೆಂಗ್ರಿ ಬೋದ್ಗಿದ್ ಏರ್ಸಕಾರ? ಅಂದ್ರೆ ಸ್ವಲ್ಪ ಬೋದ್ ಏರಿಸ್ತೀರ, ಒಟ್ಟ ಬೋದ್ ಏರ್ಸಲ್ರಿ ಇಲ್ಲಿ.
ನಾವು ನಾವು ಬೋದೆ ಹೊಟ್ಟೆ ಇರ್ಸಲ್ರಿ, ಖಾಲಿ ಏನಂತಾರ ಇದು ಪಂಜಲ್ ಹಿಡಿತೇವ್ರಿ. ಎಲ್ಲಿ ಅವು ಕಲ್ಟಿವೇಟರ್ ಇರ್ತಾವ ನೋಡ್ರಿ.
ಅಂದ್ರ ಪಂಜರ ಅಂದ್ರೆ ಏನ್ರಿ ನಮ್ಗೆ ಗೊತ್ತಲ್ರಿ. ಮಗ್ಗಲ್ಕ ಗುರ್ದಾಳ್ರಿ, ಗುರ್ದಾಳ್ ಅಂತೀರಿ ನಾವು, ಗುರ್ದಾಳ್ ಹೊಡಿತೀರಿ.
ಹಾ ಹಾ ಗುರ್ದಲ್ರಿ, ಅವು ಹಿಡಿತೇವ್ರಿ. ಹಾ, ಅವು ಹಿಡಿತೇವ್ರಿ.
ಹ್ಮ್ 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 ನೋಡಿದ್ರಲ್ರಿ ಅಣ್ಣವ್ರು ಹೇಳಕತ್ತಾರ, ಡ್ರಿಪ್ ಮಾಡ್ರಿ, ಈ ತರ ಕಬ್ಬು ಕಟ್ಟಿ ನೋಡ್ರಿ. ನೀವು ಯಾವ ಕಬ್ಬಿಗೆ ಕಟ್ಟಿದ್ರು ನಡೀತ್ರಿ. ನಮ್ಮಲ್ಲಿ ಅಂತೂ ಜಾಸ್ತಿ ನೋಡ್ರಿ ದೋನ್ಶೆ ಪಾಸಟ ಬಿಟ್ರ ಇಲ್ಲ ಶಾಯಿಸಿ ಇತ್ತು, ಶಾಯಿಸಿ ಈಗ ನಾಮೋ ನಿಶಾನೆ ಆಗ್ಬಿಟ್ಟದ್ರಿ. ಯಾಕಂದ್ರೆ ಶಾಯಿಸಿ ಎಲ್ಲಿ ಸಿಗಲ್ಲ ನಮ್ಮಲ್ಲಿ, ಹುಡ್ಕಾಡ ತಿರ್ಲಿಕ್ ಸುದೇ ಕಬ್ಬು ಸಿಗಲಾಗ್ಯದ್ರಿ.
ಅದಕ್ಕೆ ಇವ್ರು ಬಳಸ್ಯಾರಿ ಆಟ್ ಹಜಾರ್ ಪಾಂಚ್ ಕಬ್ಬು ಐತ್ರಿ ಇಲ್ಲಿ ತೆಲಂಗಾಣದ ಪೂರ. ಮತ್ತು ಇಲ್ಲಿ ನೋಡ್ಬೋದ್ರಿ ನೀವು ಕಬ್ಬರಿ ಎಷ್ಟು ಮಸ್ತ್ ಬೆಳೆಸ್ಯಾರಿ. ಯಾಕೆ ಬೆಳೆಸ್ಯಾರ ಅಂದ್ರೆ ಅವ್ರು ಡ್ರಿಪ್ ಮ್ಯಾಗ ಯೂಸ್ ಮಾಡ್ತಾರೆ. ಮತ್ತು ಸಾಲಿನಿಂದ ಸಾಲ್ ಕಟ್ಟಿರ್ತಾರೆ ರೀ. ಹೆಂಗೆ ಕಟ್ಟಿರ್ತಾರೆ ನೋಡ್ರಿ ನಿಮ್ಗೆ, ನೀವು ನೋಡ್ಬೋದ್ರಿ. ಸಾಲಿನಿಂದ ಅಚ್ಚ ಕಡೆ ಸಾಲ ಅದಲ್ರಿ, ಅಚ್ಚ ಕಡೆ ಸಾಲಿನಿಂದ ಈಚೆ ಕಡೆ ಸಾಲ ತೊಗೊಂಡು ಗಿಶಿಂದ್ರ ನಡು ಕಟ್ಟ್ಯಾರ ನೋಡ್ರಿ. ಒಳಗೆ ಚಾರ್ ಫೀಟ್ ಅವ್ರಿ. ನಾ ಇಲ್ಲಿ ಹೆಚ್ಚಿಗೆ ಕಡ್ದಿದ್ದು ಪಾಂಚ್ ಫೀಟೆ ಕಡ್ದೀನಿ ರೀ. ಇವ್ರದ್ದು ಅಣ್ಣವ್ರದ್ದು ಎಷ್ಟು ಎಕರೆ ಅದಂದ್ರಿ ನೀವು?
ಮೂರು ಎಕರೆ ಅದ ರೀ.
ಮೂರು ಎಕರೆ ಅದತ್ರಿ. ಮೂರು ಎಕರೆ ಇದ್ದಿದ್ದ ಕಾಲಾಗ ಅವ್ರು ಚಾರ್ ಫೀಟ್ ಬಿಟ್ಟಿರತ್ರಿ ಸಾಲ. ಚಾರ್ ಫೀಟ್ ಬಿಟ್ಟಿದ್ದಕ್ಕೆ ಅದಕ್ಕೆ ಇವ್ರು ಹಿಂಗೆ ಕಟ್ಟ್ಯಾರಿ. ಇದೇ ಪಾಟಿ ನೀವು ಪಾಂಚ್ ಫೀಟ್ ಬಿಟ್ರೆ ಮತ್ತೊಂದು ಸ್ವಲ್ಪ ಗಾಳಿ ಆಡಿ ಹೆಚ್ಚಿಗೆ ಕಬ್ಬು ದಮ ಆಗೋ ಸಾಧ್ಯತೆ ಇರ್ತದೆ ನೋಡ್ರಿ. ಅದಕ್ಕೆ ನೋಡ್ರಿ, ನಾ ಹೇಳಿದ ಒಂದ್ಸಲ ಟ್ರೈ ಮಾಡ್ರಿ. ಪಾಂಚ್ ಫೀಟ್ ಸಾಲ ಬಿಡ್ರಿ, ಇಲ್ಲ ಚಾರ್ ಬಿಡ್ರಿ, ನಿಮ್ಮ ಅನುಕೂಲ ತಕ್ಕಂಗ. ಮತ್ತು ಡ್ರಿಪ್ ಹಾಕೋದು ಮರಿಬೇಡ ನೋಡ್ರಿ. ಲೈಕ್ ಮಾಡ್ರಿ, ವಿಡಿಯೋ ಶೇರ್ ಮಾಡ್ರಿ. ನಮಸ್ಕಾರ. ಮತ್ತು ಇದು ಕಬ್ಬು ಎಷ್ಟು ತಿಂಗಳದ ರೀ ಕಬ್ರಿ ಇದು?
ಇದು ಬರೋಬ್ಬರಿ ಒಂದು ವರ್ಷಿನ ಕಬ್ಬ ಅದ ರೀ ಈಗ.
ಒಂದು ವರ್ಷ ಅಂದ್ರೆ ಹನ್ನೆರಡು ತಿಂಗಳು ರೀ.
ಹಾಂ, ಹನ್ನೆರಡು ತಿಂಗಳ ಕಬ್ಬ ಅದ ನೋಡ್ರಿ.
ಹನ್ನೆರಡು ತಿಂಗಳು ಕಬ್ಬು ಅದ್ರಿ ಇದು.
ಹಾಂ ರೀ.
ಹ್ಞೂ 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 ಬರೋಬ್ಬರಿ ಬರೋಬ್ಬರಿ ಅದೇ.